ಕನ್ನಡದ ಖ್ಯಾತ ನಟಿಯಾಗಿದ್ದಂಥ ಶುಭಾ ಪೂಂಜಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಏನಾಗಿದ್ದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಶುಭಾ ಪೂಂಜಾ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಮೊಗ್ಗಿನ ಮನಸ್ಸು, ಆ, ಜೋಶು, ಆ, ಮಲ್ಲಿಗೆ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಶುಭಾ ಪೂಂಜಾ ಅವರು ಏಕಾಏಕಿ ಮದುವೆಯಾದ ನಂತರ ಸಂಪೂರ್ಣವಾಗಿ ಕಣ್ಮರೆಯಾದರು. ಆಗೊಮ್ಮೆ ಈಗ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟು ಎಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. ಚಿತ್ರರಂಗದಿಂದ ಸಂಪೂರ್ಣವಾಗಿ ಮದುವೆಯಾದ ನಂತರ ಈಗ ಎಂಟು ಒಂಬತ್ತು ವರ್ಷಗಳಿಂದ ಚಿತ್ರರಂಗ ದೂರನೇ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಸ್ವಂತ ಉದ್ಯಮವನ್ನು ಮಾಡಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇದ್ದಂತು. ಇನ್ನು ಮದುವೆಯಾದ ನಂತರ ಪತಿಯನ್ನು ಕೂಡ ಪತಿಯನ್ನು ಸಹ ಹೇಳಿದ್ದಾರಂತೆ, ಈ ಚಿತ್ರದಲ್ಲಿ ನಾವು ಅಭಿನಯಿಸೋದೇನು ಬೇಡ, ಆದರೂ ನೀನು ಇಷ್ಟ ಬಂದಂಗೆ ಮಾಡಬಹುದು ಅಂತ ಸಹ ಹೇಳಿದ್ದಾರಂತೆ. ಆದರೆ ಅವರಿಗೆ ಈಗ ಚಿತ್ರಗಳಲ್ಲಿ ಆ- ಅಭಿನಯಿಸುವ ಅಷ್ಟೊಂದು ಇಷ್ಟ ಇರುವಂತೆ. ಜೈ ಮಾರುತಿ ಏಯ್ಟ್ ಹಂಡ್ರೆಡ್ ಸಿನಿಮಾನೇ ಅವರ ಕೊನೆಯ ಸಿನಿಮಾನೂ ಕೂಡ ಆಯಿತು ಅಂತ ಹೇಳ್ಬೋದು. ಶರಣ್ ಜೊತೆ ಅಭಿನಯ ಮಾಡಿದಂಥ ಸಿನಿಮಾ. ಹೀಗಾಗಿ ಚಿತ್ರರಂಗದಿಂದ ಸಂಪೂರ್ಣ ದೂರ ಉಳಿದು ಈಗ ಸ್ವಂತ ಉದ್ಯಮದ ಕಡೆ ಒಲವು ಮಾಡಿರೋ ನಟಿ ಶುಭ ಪೂಂಜಾ ಅವರು ಸಂಪೂರ್ಣವಾಗಿ ಆ ಕಡೆನೇ ಇದ್ದಾರೆ ಅಂತ ಸಹ ಹೇಳ್ಬೋದು. ಹಾಗಾದರೆ ನೀವೇನಂತೀರ ನಟಿ ಶುಭ ಪೂಂಜಾ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಶುಭ ಪೂಂಜಾ ನೀವು ಮಿಸ್ ಮಾಡೋದಾದ್ರೆ ವಿಡಿಯೋ ಲೈಕ್.